ಬಂದಿದ್ದಲ್ಲ, ಅವ್ನ ವೃತ್ತಿ ಮ್ಯಾಗಿಂದ ಬಂದಿದ್ದು. ಹೌದಾ? ವೃತ್ತಿ ಮ್ಯಾಗ ಅವನ ಜಾತಿ ಹೆಸರು ಬಂದೈತೆ.
ದರ್ಜಿಗ.
ಹೌದಾ? ಸಿಂಪಿಗರು, ಸಿಂಪಿಗರು ಅಂತ ಟೇಲರ್ ಅಂತ ಕರಿತಿದ್ರು. ಹೌದಾ? ಆ ಅಜ್ಜಿ ನೋಡಿ ಬಡಗಿರ್ಕೊಂಡ್ ಬಂದಿದ್ದಾಳ. ಅಲ್ಲ, ಎರಡು ತಿಂಗಳಾಯ್ತಂತ ಅಜ್ಜಿ ಕುಬ್ಸ ಹೊಲ್ಯಕ್ ಕೊಟ್ಟು ಹೊಲ್ದು ಕೊಟ್ಟೆ ಇಲ್ಲ ಪುಣ್ಯ. ಅದಕ್ಕ ಬಡಗಿ ತಂದು ಹೊಲ್ಯಕ ಬಂದಿದ್ದಾಳ. ಹೌದಾ? ಅವ್ನು ಹೊಳ್ಯಕ ಬಂದಿದ್ದಾಳ. ಅವ್ನು ಹೊಳ್ಯಕ್ ಬಂದಕ್ಕ ಅವ್ನ ಹೆಂಡತಿಗ ಕಾಜು ಬುಡ್ಡಿ ಕೊಟ್ಟಿದ್ದಾನ. ಪಟ ಪಟ ಸೆಟ್ಟಿ ಮತ್ತೆ ನೆಕ್ಸ್ಟ್ ಯಾರು ಬಡಗಿ ತೊಗೊಂಬಂದಾರ ಅಂತ ಒಂದು ಸಂಖ್ಯೆ ಒಂದು ಇಟ್ಟಿದ್ದಾರೆ ಸರ್. ಹಲೋ, ರಾಜ ರಪ್ಪ ತಿಕ್ಕ ಮ್ಯಾಗ ಒದ್ದು ಹೊರಗೆ ಹಾಕಿದಂಗ. ಹಾ, ಸಾಲಿಗೆ ಹೋಗ್ತೀವೋ ಇಲ್ಲ ಒಂದೊಂದ್ ಕೆಲ್ಸಕ್ಕೆ ಬರ್ತೀವಿ ಅಂತ ಅವರವ್ವ ಕತ್ ರೊಟ್ಟಿ ಕೊಟ್ಟ ನೋಡಿ. ಇಲ್ಲಿ ಬಳಿಗಾರು ಮನಿಗ್ ಬಂದ್ ಬಳಿ ತೋರಿಸುವಂತ ದೃಶ್ಯ ಅದ ನೋಡಿ. ನೋಡಿ, ಹೆಣ್ಮಕ್ಳಿಗೆ ಅಂದ್ರೆ ಬಳಿ ಅಂದ್ರೆ ಬಹಳ ಇಷ್ಟ ರೀ. ಹೌದಾ? ಹಸಿರು ಬಳೆ ಅಂದ್ರೆ ತುಂಬಾ ಇಷ್ಟ ರೀ ಅವ್ರಿಗೆ. ನೋಡಿ ನೋಡಿ, ಮಗಳಾದಂತ ಬಳಿ ನೋಡ್ಕೊಂತ ಎಷ್ಟ್ ಚಂದ ಅದಾವಲ್ಲ. ತಂದೆ ಆದಂತವ ಬಳೆ ರೊಕ್ಕ ಕೊಡುವಂತ ಬಳೆಗಾರಿಗೆ ಒಂದು ದೃಶ್ಯ ಕೊಟ್ಟಿದ್ದಾರೆ. ಹಾ, ಹಾಗೆ ಒಂದು ಕುರುಬರ ಮನೆ ಸರ್ ಇದು. ಕುರುಬರ ಮನೆ. ಆ, ಅವು ಕುರುಬರು ಕುರಿ ಮೇಯ್ಸೋದು, ಕುರಿ ಉಣ್ಣಿ ತೆಗೆಯೋದು, ಕಂಬಳಿ ಮಾಡೋದು, ಎಲ್ಲಾ ಕಾರ್ಯಕ್ರಮಕ್ಕೂ ಕಂಬಳಿ ಶ್ರೇಷ್ಠವಾಗಿರ್ತದಂತ್ರಿ. ಎಲ್ಲಾ ಕಾರ್ಯಕ್ರಮಕ್ಕೂ ಹೆಂಗ ಐನರ್ಗ ಪ್ರಶಸ್ತಿ ಅಂತ ಇದು ಅವ್ರಿಗೂ ಹಂಗೈತ್ರಿ ಹಾಲು ಮತ್ತದು. ಹಾ.
ವಾಸುದೇವ.
ಆ ನಂತರ ಒಂದು ಅಗಸರ ಮನೆ, ಅವನು ಊರಾನ್ ಬಟ್ಟೆ ಹೋಗೋದು ಕ್ಲೀನ್ ಮಾಡಿ ಅರೇಂಜ್ ಮಾಡ್ಕೊಡುವಂತ ದೃಶ್ಯ ಕೂಡ ಇಟ್ಟಿದ್ದಾರೆ.
ಜಾಸ್ತಿ ಐರನ್ ಮಾಡ್ತಾ ಇದಾರೆ ಅವರು.
ಹಾ
ಓಹೋ, ಇಲ್ಲಿ ಮೇಕಪ್.
ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ಒಂದು ತಾಯಿ ಮಗಳ ಬಾಂಧವ್ಯ ಯಾವ ತರ ಇತ್ತು ಅಂತ ತೋರಿಸಿದ್ದಾರೆ ನೋಡಿ. ಒಂದು ತಾಯಿ ಮಗಳನ್ನ ರೆಡಿ ಮಾಡ್ಬೇಕಾದ್ರೆ ತಲೆ ಬಾಚಿ, ಜಡೆ ಕಟ್ಟಿ, ರಿಬ್ಬನ್ ಕಟ್ಟಿ, ಏನು ಹೇ ನೋಡಿ ಕಟ್ಟಿ ಸಾಲಿ ಕಳಿಸ್ತಾ ಇದ್ರಂತೆ. ತಂದೆ ಆದಂತ ನನ್ನ ಮಗಳ ಎಷ್ಟು ಅಂತ ದೃಶ್ಯ ಇಟ್ಟಿದ್ದಾರೆ. ಈಗ ಡಿಫ್ರೆಂಟ್ ಆಗ್ಬಿಟ್ರೆ ತಾಯಿ ಪ್ರೀತಿ ಮಗಳು ಕಳ್ಕೊತಿದ್ದ, ಮಗಳ ಪ್ರೀತಿ ತಾಯಿ ಕಳ್ಕುವಂತ ಪರಿಸ್ಥಿತಿ ಬಂದ್ಬಿಟ್ಟದ. ಬೇಬಿ ಕಟಿಂಗ್ ಮಾಡ್ಕೊಂಡು ಹೋಗೋದು, ಮಾಲಾಶ್ರೀ ಕಟಿಂಗ್ ಮಾಡ್ಕೊಂಡು ಹೋಗೋದು, ಅವರು ಮೂರ್ತಿಗಳು ಮಾಡಿ ದೇವಸ್ಥಾನಕ್ಕೆ ಕ- ಕೊಡೋದು, ಈ ತರ ಶಿಲ್ಪಗಾರ ಮಣಿ ಕೆಲಸ ಇರೋದು. ಓಕೆನಾ? ಜ್ವಾಳ ಚೀಲ, ರಾಗಿ ಚೀಲ ಇರ್ತಿದ್ವು ಅವಾಗ. ಹಾ, ಕ್ಲೀನ್ ಮಾಡಿ ಚೀಲ ತುಂಬುವಂತ ದೃಶ್ಯ ಅದ ನೋಡಿ. ಮಗುನ್ ಕೈಯಾಗ ಒಂದು ಬ್ರೆಡ್ ಕೊಟ್ಟು, ಬಿಸ್ಕೆಟ್ ಕೊಟ್ಟು ಆಟ ಆಡಿಸಿ ತಾವು ಕೆಲಸ ಮಾಡುವಂತ ದೃಶ್ಯ ಅದ. ಇನ್ನೊಬ್ಬ ಮಗ ಬಂದು ಆ ಬ- ಚೀಲ ಹಿಡ್ಕುವಂತ ಹೆಲ್ಪ್ ಮಾಡುವಂತ ನೇಚರ್ ಅದ. ಇಲ್ಲಿ ಗುಡಿ ಒಳಗ ಶಾಲೆ ಇದೆ ಸರ್. ಅವಾಗ ಗುಡಿ ಒಳಗ ಶಾಲೆ ಇರ್ತಾ ಇದ್ವು.
ಶ್ರೀ ಗೋಣಿ ಬಸವೇಶ್ವರ ಪ್ರಸನ್ನ. ಏ ಬರ್ರಪ್ಪ, ನೋಡ್ ಮೇಷ್ಟ್ರು, ನಿಮ್ಮ ಮೇಷ್ಟ್ರು.
ಇದೇ ನಮಗೆ ಬೇನ್ ಬೇಕಾಗಿರೋ.
ಅಣ್ಣ ತಮ್ಮಗಳು.
ಈಗಲೂ ಇದು ಒಂದೊಂದು ಎಲ್ಲ ಒಂದೊಂದು.
ಇದು ಗಾಣಿಗೇರ್ ಮಣಿ ಸರ್. ಇದು ರೈತರು ಅವಾಗ ಹೆಂಗ ಇತ್ತಪ್ಪ ಅಂದ್ರೆ ಸಿರಿಧಾನ್ಯ ಎಷ್ಟ್ ಬೇಕು, ವಾಣಿಜ್ಯ ಎಷ್ಟ್ ಬೇಕು ಅಂತ ಬೆಳಿತಾ ಇದ್ರು. ಆ ಗಾಣಿಗೇರ್ ಮನಿಗೆ ಒಂದು ಶೇಂಗಾದ ಎಣ್ಣೆ, ಸ್ವಲ್ಪದ ಎಣ್ಣೆ, ಕುಸುಮೆ ಎಣ್ಣೆ ಮಾಡಿ ತಮ್ಮ ಸೇವನೆ ಮಾಡ್ಕೋತಾ ಇದ್ರು. ಹೆಲ್ದಿಯಾಗಿರ್ತಾ ಇದ್ರು ಅವರು. ಇವಾಗ ರುಚಿ ಗೋಲ್ಡು, ಆ ಗೋಲ್ಡಲ್ಲಿ ಎಲ್ಲವೂ ಕೆಮಿಕಲ್ ಇರ್ತದ. ಬಾಗಲಕೋಟೆಯಲ್ಲಿ ಬಹಳ ಪ್ರಶಂಸತೆ ಪಡೆದ್ರು ರೇಷ್ಮೆ ಸೀರೆ ಆಗಲಿ. ಮತ್ತೆ ಹಾ ಮತ್ತೆ ಮತ್ತೆ ಇದು ಗರಗದಲ್ಲಿ ಬಾವುಟ ಮಾಡುವಂಥದ್ದು ಬಹಳ ಅದ. ನೇಕಾರದಲ್ಲಿ ನೇಕಾರ ಮಾಡುವಂತ ದೃಶ್ಯ ಇಟ್ಟಿದ್ದಾರೆ. ಒಂದು ರೇಷ್ಮೆ ಸೀರೆ, ರೇಷ್ಮೆ ಪಂಚೆ ಮಾಡೋದು, ಒಂದು ಪರಿವಾರ ಯಾವ ತರ ಇತ್ತು, ಅದು ರೇಷ್ಮೆ ಸೀರೆ ಕಲರ್ ಮಾಡುವಂತ ರೇಷ್ಮೆಗೆ ಕಲರ್ ಮಾಡುವಂತ ದೃಶ್ಯ ಇಟ್ಟಿದ್ದಾರ. ಇಲ್ಲಿ ನಾಟಿ ವೈದ್ಯರ ಮನೆ ಇದೆ ನೋಡಿ ಸರ್. ಇದು ನಾಟಿ ವೈದ್ಯರ ಮನೆ. ಅವಾಗ ಕೈ ಉಳುಕಿದ್ರೆ, ಕಾಲು ಉಳುಕಿದ್ರೆ ಅವರು ಸಂದ್ ಕಟ್ತಾ ಇದ್ರು. ಬಿದಿರಿಂದ ಆ ಅದು ಒಂದು ಕೋಲ್ ತೊಗೊಂಬಂದು ಪಟ ಅರ್ಬಿ ತೊಗೊಂಡು ಕಟ್ತಾ ಇದ್ರು, ಎಣ್ಣೆ ಮಸಾಜ್ ಮಾಡ್ತಾ ಇದ್ರು. ಒಂದು ಇವರು ಈಗ ನೀವು ಡಾಕ್ಟರ್ ಕಡೆ ಹೋದ್ರೆ ಸ್ಕ್ಯಾನ್ ಮಾಡಿಸಿ ಒಂದ್ ಎರಡ್ ಸಾವಿರ ರೂಪಾಯಿ ಹೋಗಂದ್ರೆ ಅವ್ರು ಸಂದ್ ನೋಡಿದ್ರೆ ಕುಂದು ಹಿಡಿತದೆ.
ಇದೆಲ್ಲ ಥೆರಪಿ,
ಆಯುರ್ವೇದ ಆಯುರ್ವೇದಿಕ ಔಷಧ ಇದೆ. ಈಗ ರಾಮನ್ ಕೊಪ್ಪದಲ್ಲಿ ಅದ ಸ್ಪೆಷಲ್ ಕೂಡ ನಡೆಸ್ತಾರ ಅವರು.
ಇದೆಲ್ಲ
ಈ ಕಡೆ ಈ ಕಡೆ ಬಂದ್ರೆ ಆ, ಚರ್ಮದ ಮನೆ, ಇದು ಚರ್ಮದ ಮನೆ.
ಥೆರಪಿ ಇವಾಗೆಲ್ಲ.
ಚರ್ಮದ ಮುಖಾಂತರ ಚಪ್ಪಲ್ ಮಾಡ್ತಾ ಇದ್ರು, ಚರ್ಮದ ಮುಖಾಂತರ ಚಪ್ಪಲ್ ಮಾಡ್ತಾ ಇದ್ರು. ಇನ್ನೊಂದು ಏನಪ್ಪಾ ಅಂತಂದ್ರೆ ಇದು ಆ, ಈ ಚರ್ಮದ ಚಪ್ಪಲ್ ಹಾಕೋದ್ರಿಂದ ಮನುಷ್ಯ ಹೆಲ್ತಿ ಆಗಿರ್ತೈತಂತೆ. ಅಂದ್ರೆ ಕಣ್ಣು ಉರ್ತಾ ಮತ್ತೆ ಬಾಡಿ ಎಲ್ಲ ತಂಪು ಆಗಿರ್ತಿತ್ತು. ಈಗ ಕೂಲ್ ಕೂಡ ಹಾಕಿದ್ದಿಲ್ಲ ಅವಾಗ. ಆ, ಇವಾಗೆಲ್ಲ ನಾವು ಲೋನಾಸ್, ಬಾಟಾ, ಬಗೇರ ಬಗೇರ ಟೈರ್ ಕಂಪ್ನಿ ಹಾಕೋತೀವಿ. ಬಾಡಿ ಎಲ್ಲ ಹೀಟ್ ಆಗೋದು, ಕಣ್ಣು ಉರ್ತಾ ಬರೋದು ಮಾಡ್ತದೆ.
ಇದೇನ್ರಿ ಸ್ವಲ್ಪ
ಇದು ಕುಂಬಾರ ಮನೆ ಸರ್. ಇದು ಕುಂಬಾರ ಮನೆಯಲ್ಲಿ ಏನಪ್ಪಾ ವಿಶೇಷತೆ ಅಂದ್ರೆ ಅದರ ಅಡಿಗೆ ಮಾಡೋದ್ರಿಂದ ರುಚಿಯಾಗಿ ಸಿಗ್ತಿತ್ತು. ನೀರಿಟ್ರೆ ಫ್ರಿಜ್ ನಲ್ಲಿ ಇಡೋಷ್ಟ ಕೋಲ್ಡ್ ಸುದ್ದಿ ಆಗ್ತಿತ್ತು. ನೇಚರ್ ಆಗಿ ನಮ್ ಹೆಲ್ತ್ಗೆ ಯೂಸ್ ಆಗ್ತಾ ಇತ್ತು. ಹೆಂಗೆ ಡೆವಲಪ್ಮೆಂಟ್ ಆದಂಗ ಕಲಿಗಾರ ಮನೆ ಅಂತಂದು ತಾಮ್ರ ಪಾತ್ರೆ ರಿಪೇರ್ ಮಾಡೋರು ಅವ್ರು ಬಂದ್ರು.
ಕಲಾಯಕರು
ಹಾ, ಕಲಾಗಾರು.
ಕಲಾಯಿ ಕಲಾಯಿ.
ಕಲಾಯಗಾರರು ಕಲಾಯಿ ಮಾಡೋದನ್ನ ಕಲಾಯಗಾರರ ಮನೆ ಅಂತ
ಆ, ಹಾಗೆ ಒಂದು ಹಂಗೆ ಒಂದು ಕಂಬರ್ ಶಾಲೆ ಇದೆ ನೋಡಿ.
ಅಣ್ಣ ಒಂದ್ ನಿಮಿಷ ಹೇಳ್ತಿದ್ದಾರೆ.
ರೈತರು ವ್ಯವಸಾಯ ಮಾಡ್ಬೇಕಂದ್ರೆ ಕುಂಟಿ ಮತ್ತೆ ತಾಳ ಎಲ್ಲ ಹ- ಒಂದು ಒಂದು ಎಲ್ಲವನ್ನ ಚೂಪ್ ಮಾಡಿ ಒಂದು ವ್ಯವಸಾಯ ಮಾಡಕ್ ಹೋಗ್ತಿದ್ರು. ಆ, ಗದ್ದಿರೋದ್ರಿಂದ ಒಬ್ಬ ರೈತ ನೋಡಿ ನನ್ ಪಾಳೆ ಯಾವಾಗ ಬರ್ತದ ಅವನ ಅಪ್ಪನಾಗ ಅಂತ ಎಲ್ಲಡಿಕೆ ಹಾಕೊಂಡು ಕುಂತಿರುವಂತ ದೃಶ್ಯ ಕೂಡ ಇಟ್ಟಿದ್ದಾರೆ ನೋಡಿ ಇಲ್ಲಿ. ಹಾ. ಇಲ್ಲಿ ಒಂದು ಹೂಗಾರ ಮನೆ, ಒಂದು ಹೂ ಮಾಡಿ ಆ ದೇವಸ್ಥಾನಕ್ಕೂ ಹೂ ಮಾರಕ್ಕೂ ಹೋಗಿ ತಮ್ಮ ಉಪಜೀವನ ನಡೆಸ್ತಾ ಇದ್ರು ಅವರು. ಒಂದು ಮಾರುತಿ ದೇವಸ್ಥಾನ ಸರ್ ಇದು. ಮಾರುತಿ ದೇವಸ್ಥಾನದೊಳಗೆ ಹಳ್ಳಿಗಾಡದಲ್ಲಿ ದೇವಸ್ಥಾನಕ್ಕೆ ಹೋಗೋರು ಬರೋರು, ಆ, ಮತ್ತೆ ಸ- ಒಂದು ಸಾಧು ಸಂತರು ಕುಂದ್ರೋದು, ಒಂದು ಚೌಡೆ ಕಟ್ಟೆ ಇರ್ತಿತ್ತು ಅದು ಅವಾಗ. ಅವಾಗ ಚೊಕ್ಕ ಆಡೋದು, ಈ ಒಂದು ಸಿ- ಚಿಲ್ಮೆ ಹೊಡೆಯೋದು, ಆ ಥರ ಮಜಾ ಮಾಡ್ಕೊಂಡ್ ಹೋಗುವಂತ ಚೌಡೆ ಕಟ್ಟೆ ಕೂಡ ಇರ್ತಿದ್ರು.
ಶರೀಫಜ್ಜ ದಮ್ ಹೊಡ್ಕೊಂಡ್
ಒಂದು ಹಿಂದೂ ಮುಸ್ಲಿಮ್ಸ್ ಎಲ್ಲ ಒಂದೇ ಒಂದು ಬದುಕ್ತಾ ಇದ್ರು ಅವಾಗ. ಹಾಗೆ ಆ, ಇಲ್ಲಿ ಒಂದು ಬಡಿಗಾರ ಮನೆ, ಕುಂಟಿ ಕೂಡ ಫರ್ನಿಚರು ಇವರು ಒಂದು ಮಾಡುವಂತ ಬಡಿಗಾರ ಮನೆ ಇದು.
ಬಾಷಿ ಬಾಷಿ.
ಅವ್ರ ಹೊಟ್ಟೆನ.
ಹಂಗೆ ಇದು ಕ್ಷೌರಕರ ಮನೆ ಅಂತಂದು ಕಟಿಂಗ್ ಶಾಪ್ ಅಂತಾರೆ. ಈಗ ಹೆಬ್ಬುಲಿ ಸೈಡ್ ಕಟಿಂಗ್ ಅವಾಗ ಮಾಡುವಂತವ್ರು, ಅವಾಗ ಕ್ಷೌರಕರು ಮನೆಗೆ ಬಂದು ಕಟಿಂಗ್ ಮಾಡುವಂತ ದೃಶ್ಯ ಅದ. ಅವರಿಗೆ ಕ್ಷೌರಕರು ಅಂತ ಕರೀತಾರೆ. ಈಗೆಲ್ಲ ಕಟಿಂಗ್ ಶಾಪ್ ಅಂತ ಹೋಗಿದೆ. ಇಲ್ಲಿ ಪಿಂಜಾರ್ ಮನೆ ಅಂತ ಇದು ಬೆಡ್ ಮಾಡ್ತಾರ. ಇವಾಗೆಲ್ಲ ಬೆಡ್, ಅವಾಗ ಗಾದೆ ಮಾಡ್ತಾ ಇದ್ರು. ಇಲ್ಲಿ ಉತ್ತರ ಕರ್ನಾಟಕದ ಜೀವನ ಯಾವ ತರ ಇತ್ತು, ಅವ್ರ ವೃತ್ತಿ ಯಾವ ತರ ಇತ್ತು ಅಂತ ತೋರಿಸಿದ್ದಾರೆ ಸರ್. ಅವ್ರ ಮನೇಲಿ ಯಾವ ತರ ಇರ್ತಾ ಇದ್ರು, ಪರಿಸರ ಜೀವನ.